ನಮ್ಮಲ್ಲಿ 3 3 18.
ಮೂರೆರಡು ಆರು.
I, ಹೋಯ್ತು, ಕೌಂಟ್ ಮಿಕ್ಸ್ ಆಯ್ತು.
3 3 za 3 4 za.
12.
ಯೋಚನೆ ಮಾಡಿ. 3 5 3 5 za 15.
15.
15.
50.
ಎಷ್ಟು?
5 5 ಹೊಟ್ಟದ್ಲ ಅಲ್ಲೇ. 4 ಯಾರಿಗೋಯ್ತು?
5 3 za 15.
ಅದು ಈಸಿ ಇದೆ, ಅದು ಹೇಳ್ತಾಳೆ. ಅಲ್ಲ, ಅದು ಈಸಿ ಇದೆ, ಅದು ಹೇಳ್ತಾಳೆ.
7.
4 1 ಜಾ ಹೇಳು, 4 1 ಜಾ ಹೇಳು.
11 ಆಗರಿದೆ, ಎಲ್ಲ ಒಂದೊಂದು ಹಾಕೊಂಡು ಹೋಗೋದು.
35?
ನಾವು ಸೈಲೆನ್ಸ್.
50.
7 5 35.
ಹೆಂಡತಿ ಆಗ್ತೀರಾ?
<laughs>
ಈಗ ಅದೇ ಬಂತು. ಏ, ಅದು ದಾಡಿ ಅಲ್ಲ, ಅದು ಡ್ಯಾಡಿ. ಡ್ಯಾಡಿ ಅಂತಿದ್ದೀರ. ಓಕೆ, ಮಾನಿಟರ್ ಮಾನಿಟರ್. ನನ್ನ ಮಾತು ಕೇಳ್ಬಿಟ್ಟು ಮೇಡಮ್, 3 into 2 18 ಆಗೋದು. ಪುಟ್ ಮೇಡಮ್, ನನ್ನ ಮ್ಯಾಥ್ಸ್ ಬಗ್ಗೆ ಡೌಟ್ ಪಟ್ಟಿರೋ ಏಕೈಕ ವ್ಯಕ್ತಿ ಅಂದ್ರೆ ಅದು ನೀನೇ. ನಮಗೆ ಬೇರೆ ಏನೋ ಹೇಳ್ಕೊಟ್ಟಿದ್ರು, ನಮ್ಗೆ ಹೇಗೆ ಮಾಡೋದಂತ ಈಗ ಪುಟ್ ಮೇಡಮ್, ಪುಟ್ ಮೇಡಮ್, ಅದು ಪ್ರಿಂಟ್ ನಿಮ್ಮ ಸ್ಕೂಲ್ದೇ ಅಲ್ವಾ, ಅದಕ್ಕೆ ತಪ್ಪಾಗಿದೆ. ಪುಟ್ ಮೇಡಮ್, ನಿಂಗೆ ಏನು ಅನುಮಾನ ಇದ್ರು ನನ್ನ ಕೇಳು ಅಂತ ಹೇಳಿಲ್ವಾ? ಆ ದುರ್ಗಾ ನಿನ್ನ ಚೆನ್ನಾಗಿ ನೋಡ್ಕೋಬೋದು. ಅವಳು ನಿನ್ನ ಕೇರ್ ಟೇಕರ್ ಅಷ್ಟೇ, ಆದರೆ ನಿನ್ನ ಟ್ಯೂಷನ್ ಟೀಚರ್ ನಾನೇ.
ಟ್ಯೂಷನ್ ಟೀಚರ್?
ಹಾ, ನಿನ್ ಮ್ಯಾಥ್ಸ್ ಎಲ್ಲ ಗೊತ್ತು ಅಂದ್ರೆ ನೀನ್ ಸ್ಕೂಲಿಗೆ ಹೋಗಿದ್ಯಾ? ಅಲ್ಲ, ನಿನ್ ಮ್ಯಾಥ್ಸ್ ಎಲ್ಲ ಗೊತ್ತು ಅಂದ್ರೆ ನೀನ್ ಸ್ಕೂಲ್ಗೆ ಹೋಗಿದ್ಯಾ?
ನಾನು ಸ್ಕೂಲ್ಗೆ ಹೋಗಿಲ್ಲ, ಯಾಕೆ ಗೊತ್ತಾ? ಬಡ್ಸ್ನೆಲ್ಲ ಸ್ಕೂಲ್ ಸೇರಿಸ್ಕೊಳ್ಳಲ್ಲ.
ಸ್ಕೂಲ್ ಸೇರಿಸ್ಕೊಳ್ಳಲ್ಲ.
ವಿಷಯ ಅದಲ್ಲ, ನಾನು ಸೇರಿಸ್ಕೊಂಡ್ರೆ ನಿಮ್ಮ ಮನುಷ್ಯರಿಗೆ ರ್ಯಾಂಕ್ ಬರೋಕ್ಕಾಗಲ್ಲ ಅಂತ ಸೇರಿಸ್ಕೊಂಡಿಲ್ಲ. ಓಹ್, ಅಷ್ಟು ಬ್ರಿಲಿಯಂಟ್ ನೀನು?
ಅಷ್ಟು ಬ್ರಿಲಿಯಂಟ್ ನೀನು?
ಹ್ಞೂ, ನಾನು ಹುಟ್ಟುತ್ತಾ ಇದ್ದಾಗೆ ತುಂಬ ಜಾಣೆ ಆಗಿದ್ದೆ. ಅದರಲ್ಲೂ ಇಂಗ್ಲೀಷು ಮ್ಯಾಥ್ಸ್ ಅಂತೂ ನಮ್ಮೂರಲ್ಲಿ ನನ್ನ ಹತ್ರ ಟ್ಯೂಷನ್ ಬರೋರು.
ರವೆನ ಹಾಕ್ಬಿಟ್ಟ.
ಅಲ್ವರೆಗೂ.
ಬಟ್ ಈ ಶಾರ್ಟ್ ಅದು ಬರಲ್ಲ ಅನ್ಸುತ್ತೆ, ಅವನು ನೋಡ್ಕೊಂಡು ಬರ್ತಾನೆ.
ಸತ್ಯ ಗೊತ್ತಾದ್ರೆ
3 2
3 into 3.
18.
3 into 3 is 9.
Ready.
ಕಂದ, ನಾನು ಮಾಯನ ಮದುವೆ ಆಗೋದು ನಿನಗೆ ಇಷ್ಟ ಇರಲಿಲ್ಲ. ನಾನು ಇವಾಗ ಮಾಯನ ಮದುವೆ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ?
ದುರ್ಗನ್ ಮದುವೆ ಆದ.
ಡೈಲಾಗ್ ನಂಗ್ ಬಾಯಲ್ಲೇ ಬರ್ತಿಲ್ಲ.
ಮದುವೆ ಆದಲ್ಲ, ನೀನ್ ಯಾಕೆ ಇಷ್ಟಪಡಲ್ಲ, ನನ್ನ ದೂರ ಮಾಡ್ತೀಯಾ?
ದುರ್ಗನ್ ಮದ್ವೆ ಅಲ್ಲ, ಯಾಕೆ ನೀನ್ ನನ್ನ ಇಷ್ಟಪಡೋರ್ನೆಲ್ಲ ದೂರ ಮಾಡ್ತೀಯಾ?
ಹಾಂ, ನೀನು ಯಾಕೆ ನಾನು ಇಷ್ಟಪಡೋ ದೂರ ಮಾಡ್ತೀಯಾ?
ಕೈತಾರೆ, ಆವಾಗ ಎದ್ದು ಮುಂದೆ ಬರ್ತೀಯಾ?
ಹಾ.
Ready, roll, action.
ಕಂದ, ನಿನಗೆ ನಾನು ಮಾಯನ ಮದುವೆ ಆಗೋದು ಇಷ್ಟ ಇರಲಿಲ್ಲ. ನಾನು ಮಾಯನ ಮದುವೆ ಆಗಿಲ್ವಲ್ಲ, ಮತ್ತೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ?
ದುರ್ಗನ್ ಮದ್ವೆ ಅದೆಯಲ್ಲ.
ನೀನು ಯಾಕೆ ನಾನು ಇಷ್ಟಪಡೋರ್ನೆಲ್ಲ ನನ್ನಿಂದ ದೂರ ಮಾಡ್ತೀಯಾ?
ನೀನ್ ಯಾಕೆ ನನ್ನ ಇಷ್ಟಪಡೋರ್ನೆಲ್ಲ ನನ್ನಿಂದ ದೂರ ಮಾಡ್ತೀಯಾ?
ಕಂದ, ಅದ್ ಹಾಗಲ್ಲ.
ಮೊದಲು ನಮ್ಮಮ್ಮ, ಈಗ ದುರ್ಗಾ. ದುರ್ಗನ ಯಾಕೆ ಮದುವೆ ಆದೆ? ಆಗಬಾರ್ದಾಗಿತ್ತು.
ಮೊದಲು ನಮ್ಮಮ್ಮ, ಈಗ ದುರ್ಗಾ. ನೀನ್ ದುರ್ಗನ್ ಯಾಕೆ ಮದ್ವೆ ಆದೆ? ಆಗ್ಬಾರ್ದಿತ್ತು.
ಅವಳು ನನ್ನ ನೋಡ್ಕೊಳಕ್ ಬಂದಿದ್ಲು, ನನ್ನ ಫ್ರೆಂಡ್ ಆಗಿದ್ಲು, ನನ್ನ ಜೊತೆ ಇರ್ತಿದ್ಲು. ನೀನು ಯಾಕೆ ಮದುವೆ ಆದೆ?
ಅವಳು ನನ್ನ ನೋಡ್ಕೊಳಕ್ ಬಂದಿದ್ಲು, ನನ್ನ ಫ್ರೆಂಡ್ ಆಗಿದ್ಲು, ಇಲ್ಲೇ ಇರ್ತಿದ್ಲು. ನೀನ್ ಯಾಕೆ ಅವಳನ್ನ ಮದ್ವೆ ಆದೆ?
ಕಂದ, ದುರ್ಗ ಇಲ್ಲೇ ಇದ್ದಾಳಲ್ಲ.
ಅವಳು ನನ್ನ ಫ್ರೆಂಡ್ ಅಲ್ಲ ಈಗ.
ಅವಳು ನನ್ನ ಫ್ರೆಂಡ್ ಅಲ್ಲ ಈಗ.
ಕಂದ, ಯಾಕೆ ಹಂಗೆ ಹೇಳ್ತಾ ಇದೀಯಾ? ಅವಳು ಇವಾಗಲೂ ನಿನ್ ಫ್ರೆಂಡೇ.
ಅವಳು ನನ್ನ ಫ್ರೆಂಡ್ ಅಲ್ಲ. ನೀನ್ ಯಾಕೆ ನಂಗೆ ಇಷ್ಟ ಅದೆಲ್ಲ ನನ್ಗಿಂತ ಕೆಟ್ಕೋತೀಯ? I hate you.
Geetha.
ಅಲ್ಲಿ ಮುಂದೆ ಹೋಗು.
ಬೇಜಾರಾಗ್ತಿದೆ.
ಫುಲ್ ಮುಂದೆ ಹೋಗು.
ಇಲ್ಲೊಂದಿದೆ.
ಒಂದ್ಸಲ ಸ್ಮೋಕ್ ಇಲ್ಲಿ ಕ್ಯಾಮ್ರಾ ಹತ್ರ ಬರಕ್ಕೆ ಹೇಳಿ ಅಂತ ಹೇಳಿದ್ವಿ.
ಮಹೇಶ್ ಅಣ್ಣ.
ಒಂದ್ಸಲ ಈ ಕಡೆ ಬಂಡಿ ಇಟ್ಕೊಂಡು ಈ ಕಡೆ ಬರ.
ಗೊತ್ತಾ ಅಂತ ಅಂದಾಗ ಸುಳ್ಳು ಹೇಳ್ಬೇಡ. ನಿನ್ಗೆ ನನ್ ಕಂಡ್ರೆ ಇಷ್ಟ ನಂಗೆ ಗೊತ್ತು.
ಇವ್ರು ಸಾಂಬ್ರಾಣಿನೇ ತಂದಿಲ್ಲ, ಬರೀ ಬಾಣ್ಲೆ.
ಬಾಣ್ಲೆ ನೋಡಿ.
ಹಾಂ.
ಒಂದು 5 ನಿಮಿಷ ಇಲ್ಲೇ ಇರು ಮಗು.
ಹಾಂ, ಅಲ್ಲಿಗೂ ಬೇಕು, ಸ್ವಲ್ಪ ಬೇಕು.
ಅಲ್ಲಿ ಮೂಮೆಂಟ್ ಇದೆ.
ಅವಳು ಸ್ವಲ್ಪ ನಿಧಾನ ಬರಲಿ, ಓಡ್ ಬಂದ್ರೆ ಪಾಸ್ ಆಗ್ಬಿಡ್ತಾಳೆ.
ಎಲ್ಲ ಸುಳ್ಳು ಹೇಳ್ತಾರೆ. ಮತ್ತೆ ಆ ಕಡೆ ನೋಡಿ ನೀನು.
ಹೇಳಕ್ಕಾಗಲ್ಲ, ಮೊದಲು ನೀವು ಸೈಕಲ್ ಕಳ್ಳ ಮಾಡಿದ್ರು ಮಾಡ್ತೀರಾ.
ಏನಂದೆ?
ಏನಂದೆ? ಏನಂದಿಲ್ಲ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡಕ್ ಬಂದಲ್ಲ, ನನಗೆ ಬುದ್ಧಿ ಇಲ್ಲ.
ಗೊತ್ತಿರೋ ವಿಷಯ.
ಏನಂದೆ ಏನಂದೆ?
ನಾನಾ ಏನ್ ಹೇಳಿಲ್ಲ ಬಸ್ಸು. ರವಿ ಸರ ಬಂದು ನಿಂತ್ಕೊಂಡು ಕೇಳುವಾಗ ಕಡಲೆಪುರಿ ಅಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ. ಬಾಸು, ಡೈವರ್ಸ್ ಕೊಡೋದಕ್ಕೆ
ಆಮೇಲೆ
ನನಗೆ ಬೇರೆ ಅಭ್ಯಂತರ ಇಲ್ಲ ಬಾಸು. ಆದರೆ ನಾನು ಪ್ರಯತ್ನ ಮಾಡೋದಕ್ಕೆ ಅಭ್ಯಂತರ ಇಲ್ಲ. ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡೋದಕ್ಕೆ ನಾನು ತಯಾರಿದ್ದೀನಿ. ಆದರೆ 6 ತಿಂಗಳು ನಾನು ಇಲ್ಲೇ ಇರ್ತೀನಿ, ಆಮೇಲೆ ನಾನು ಇಲ್ಲಿರಲ್ಲ, ಹೊರಟೋಗ್ಬಿಡ್ತೀನಿ.
ಪ್ರಾಮಿಸ್ ಮಾಡಿದ್ರೆ ನೆನಪಾಯ್ತು 6 ತಿಂಗಳು. ನಾನು ಇನ್ನು 6 ತಿಂಗಳಾದ್ಮೇಲೆ ಇಲ್ಲ ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ ನಾನು. ಓಕೆ, ಫಸ್ಟು ಶರತ್ ಇದ್ರಲ್ವಾ, ಡೈವರ್ಸ್ ಅಂದ್ಲು. ಎಲ್ಲಿ ರೈಸ್ ಆಗ್ತಾಳ ಹತ್ರ ಟೆನ್ಷನ್.
6.
ಆ ಶಾಕಲ್ಲಿದ್ದವಳು ಜಸ್ಟ್ ಒಂದು ಮೈಲ್ಡ್ ಸ್ಮೈಲ್ ತಗೋ. ಓಕೆ, ಮೈಲ್ಡ್ ಸ್ಮೈಲ್ ತಗೊಂಡು ಅದಾದರೆ ಪುಟ್ ಮೇಡಮ್ ಸರಿ ಹೋಗ್ತಾರ, ನಮ್ಮಿಬ್ಬರನ್ನ ದ್ವೇಷ ಮಾಡಲ್ವಾ,
ದ್ವೇಷ ಮಾಡಲ್ಲ.
ಕನ್ವಿನ್ಸ್ ಆದ್ಲು ಅಂತ ಕ್ಲಿಯರ್ ಆಯ್ತು. ಇಲ್ಲ ಅನ್ಕೋತೀನಿ.